ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಮೊದಲಿಗೆ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಇನ್ನೂ ಏಕಾದಶಿಯನ್ನು ನಾವು ಮಾಡಿಲ್ಲ, ಯಾವತ್ತಿಂದ ಪ್ರಾರಂಭವನ್ನು ಮಾಡಬೇಕು ಅಂತಿದ್ರೆ ಅದು ಈ ಒಂದು ಉತ್ಪತ್ತಿ ಏಕಾದಶಿಯಿಂದ ಆಚರಣೆಯನ್ನು ಮಾಡ್ಬೋದಾಗಿದೆ. ಯಾಕೆ ಇಷ್ಟು ಮಹತ್ವವಿದೆ, ಯಾಕೆ ಏಕಾದಶಿ ಪ್ರಾರಂಭ ಆಯಿತು, ಯಾವ ದಿನದಿಂದ ಪ್ರಾರಂಭ ಆಯಿತು, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಕಾರ್ತೀಕ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಉತ್ಪನ್ನ ಏಕಾದಶಿ ಅಥವಾ ಉತ್ಪತ್ತಿ ಏಕಾದಶಿ ಎಂದು ಆಚರಣೆಯನ್ನು ಮಾಡಲಾಗುತ್ತೆ. ಧಾರ್ಮಿಕ ನಂಬಿಕೆಯ ಪ್ರಕಾರವಾಗಿ ಏಕಾದಶಿ ದೇವಿ ಅವತರಿಸಿದ್ದು ಈ ಒಂದು ಉತ್ಪನ್ನ ಏಕಾದಶಿಯ ದಿನದಂದು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಯಾರೆಲ್ಲ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅಂದರೆ ಇದುವರೆಗೂ ಏಕಾದಶಿ ಆಚರಣೆಯನ್ನು ಮಾಡಿಲ್ಲ, ನಾವು ಇವು ಯಾವತ್ತಿಂದ ಪ್ರಾರಂಭವನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ಒಂದು ಉತ್ಪತ್ತಿ ಏಕಾದಶಿಯಿಂದ ಆಚರಣೆಯನ್ನು ಮಾಡಿದ್ರೆ ಬಹಳ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗೆ ಈ ಬಾರಿ ನಾವು ಎರಡು ದಿನ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಯಾಕೆ ಅಂತ ನೋಡಿದ್ರೆ, ಮೊದಲನೇ ದಿನ ಏಕಾದಶಿಯ ಒಂದು ಉಪವಾಸದ ಆಚರಣೆ ಇರುತ್ತೆ. ನಂತರ ಎರಡನೇ ದಿನ ಏಕಾದಶಿಯ ಫಲವನ್ನೇ ಕೊಡುವಂತಹ ಮತ್ತೊಂದು ಒಂದು ಉಪವಾಸ, ಅಂದರೆ ಅದು ದ್ವಾದಶಿ ಎಂದು ಅತಿರಿಕ್ತ ಉಪವಾಸದ ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಅಂದರೆ ನಮಗೆ ದ್ವಾದಶಿ ಪೂರ್ತಿ ದಿನ ಪ್ರಾಪ್ತಿಯಾದಾಗ ನಾವು ದ್ವಾದಶಿ ಎಂದು ಕೂಡ ಉಪವಾಸದ ಆಚರಣೆಯನ್ನು ಮಾಡಿದ್ರೆ ಅದು ಏಕಾದಶಿಯ ಆಚರಣೆಯನ್ನು ಮಾಡಿದಷ್ಟೇ ಫಲವನ್ನು ನಮಗೆ ತಂದುಕೊಡುತ್ತೆ. ಹಾಗಾಗಿ ನಮಗೆ ಆ ರೀತಿ ಬಂದಂತಹ ದಿನಗಳನ್ನು ನಾವು ತಪ್ಪಿಸ್ಕೊಳ್ಬಾರ್ದು. ಬದಲಾಗಿ ಏಕಾದಶಿ ಮತ್ತು ದ್ವಾದಶಿ ದಿನ ಎರಡೂ ದಿನದ ಉಪವಾಸದ ಆಚರಣೆಯನ್ನು ಮಾಡಿ ನಂತರ ತ್ರಯೋದಶಿ ಎಂದು ಪಾರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗಿದ್ರೆ ಏಕಾದಶಿ ತಿಥಿ ಮತ್ತು ಸಮಯ ಹಾಗೆ ದ್ವಾದಶಿಯ ತಿಥಿ ಮತ್ತು ಸಮಯವನ್ನು ನೋಡ್ಕೊಂಡು ಬರೋಣ ಬನ್ನಿ. ನಮಗೆ ಏಕಾದಶಿ ತಿಥಿ ಪ್ರಾರಂಭ ಆಗೋದು ನವೆಂಬರ್ ಇಪ್ಪತ್ತಾರನೇ ತಾರೀಕು, ಅಂದರೆ ಮಧ್ಯರಾತ್ರಿ ಒಂದು ಗಂಟೆ ಒಂದು ನಿಮಿಷಕ್ಕೆ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಏಕಾದಶಿ ತಿಥಿ ನಮಗೆ ಮುಕ್ತಾಯ ಆಗೋದು ನವೆಂಬರ್ ಇಪ್ಪತ್ತೇಳನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಏಕಾದಶಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ಏಕಾದಶಿಯ ಆಚರಣೆಯನ್ನು ನವೆಂಬರ್ ಇಪ್ಪತ್ತಾರನೇ ತಾರೀಕು ಮಾಡಬೇಕಾಗಿ ಬರುತ್ತೆ. ನಂತರ ದ್ವಾದಶಿಯ ಒಂದು ತಿಥಿ ಪ್ರಾರಂಭ ಆಗುತ್ತೆ. ಅಂದರೆ ನವೆಂಬರ್ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಮೂರು ಗಂಟೆ ನಲವತ್ತೇಳು ನಿಮಿಷದ ಮೇಲೆ ನಮಗೆ ದ್ವಾದಶಿ ತಿಥಿಯು ಕೂಡ ಸಿಗುತ್ತೆ. ಹಾಗೆ ದ್ವಾದಶಿ ತಿಥಿ ಮುಕ್ತಾಯ ಆಗೋದು ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ದ್ವಾದಶಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ನಮಗೆ ದ್ವಾದಶಿ ಕೂಡ ಪೂರ್ತಿ ದಿನ ಪ್ರಾಪ್ತಿಯಾಗೋದ್ರಿಂದ ಈ ಒಂದು ದ್ವಾದಶಿ ದಿನ ಮಾಡುವಂತಹ ಉಪವಾಸವನ್ನು ನಾವು ತಪ್ಪಿಸ್ಕೊಳ್ಬಾರ್ದು. ಯಾವಾಗಲೂ ಕೂಡ ಅಷ್ಟೇ ಅತಿರಿಕ್ತ ಉಪವಾಸದ ಆಚರಣೆ ಬಂದಾಗ ಖಂಡಿತವಾಗ್ಲೂ ನಾವು ಅದನ್ನು ತಪ್ಪದೇ ಆಚರಣೆಯನ್ನು ಮಾಡಿದ್ರೆ ಏಕಾದಶಿಯ ಫಲವನ್ನೇ ನಾವು ಪಡಿಬಹುದಾಗಿದೆ. ಹಾಗಾಗಿ ಯಾರು ಕೂಡ ಅಷ್ಟೇ ಈ ಬಾರಿ ಬಂದಿರುವಂತಹ ಅತಿರಿಕ್ತ ಉಪವಾಸದ ಆಚರಣೆಯನ್ನು ಕೂಡ ತಪ್ಪದೆ ಮಾಡಿ. ಇನ್ನು ತ್ರಯೋದಶಿ ದಿನ ಅಂದರೆ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಗುರುವಾರ ನಾವು ಆರು ಗಂಟೆ ನಲವತ್ತು ನಿಮಿಷಕ್ಕೆ ನಾವು ಪಾರಣೆಯನ್ನು ಮಾಡ್ಕೊಳ್ಬೋದಾಗಿದೆ. ಅಂದರೆ ಆರು ಗಂಟೆ ನಲವತ್ತು ನಿಮಿಷದ ಮೇಲೆ ಎಂಟೂವರೆ ಒಳಗೆ ನಾವು ಪಾರಣೆಯನ್ನು ಮಾಡ್ಕೊಳ್ಬಹುದಾಗಿದೆ. ಈಗ utpattiekadashi ಅಥವಾ ಉತ್ಪನ್ನ ಏಕಾದಶಿಯ ವ್ರತಕಥೆ ಮತ್ತು ಅದರ ಮಹತ್ವವನ್ನು ತಿಳಿಯೋಣ. ಹಿಂದೊಮ್ಮೆ ಮುರ ಎಂಬ ರಾಕ್ಷಸನು ಅತ್ಯಂತ ಬಲಶಾಲಿ ಹಾಗೂ ಶೂರವಂತನೂ ಆಗಿದ್ದನು. ಈತನು ಇಂದ್ರಲೋಕಕ್ಕೆ ದಾಳಿಯನ್ನಿಟ್ಟು ಇಂದ್ರನನ್ನು ಪದಚ್ಯುತಿಗೊಳಿಸಿ ಇತರ ದೇವಾದಿದೇವತೆಗಳನ್ನು ಯುದ್ಧದಲ್ಲಿ ಪರಾಭವಗೊಳಿಸಿದ್ದನು. ಸಜ್ಜನರಿಗೆ, ಋಷಿಮುನಿಗಳಿಗೆ ಮತ್ತು ಇತರ ದೇವತೆಗಳಿಗೆ ಕಂಟಕನಾಗಿದ್ದ ಈ ಅಸುರನ ಉಪಟಳವನ್ನು ತಡೆಯಲಾರದೆ ಎಲ್ಲರೂ ಹೋಗಿ ಮಹಾವಿಷ್ಣುವಿನಲ್ಲಿ ಕಾಪಾಡುವಂತೆ ಮೊರೆ ಇಡ್ತಾರೆ. ಅದರಂತೆಯೇ ಮಹಾವಿಷ್ಣುವು ಮುರಾಸುರನ ಮೇಲೆ ಯುದ್ಧವನ್ನು ಆರಂಭಿಸ್ತಾರೆ. ಈ ಯುದ್ಧವು ಹಲವಾರು ವರ್ಷಗಳವರೆಗೂ ಕೂಡ ನಡೆಯುತ್ತಲೇ ಇದ್ದುದರಿಂದ ಮಹಾವಿಷ್ಣುವು ಬಳಲಿದಂತೆ ಆಯಾಸವಾದಂತೆ ನಟಿಸುತ್ತಾ ಗುಹೆಯೊಂದರೊಳಗೆ ಹೋಗಿ ವಿಶ್ರಮಿಸ್ತಾರೆ. ಇದನ್ನು ಕಂಡ ಮುರನು ವಿಷ್ಣುವನ್ನ ಸೋಲಿಸಿಬಿಟ್ಟನೆಂದು ಭಾವಿಸಿ ಗುಹೆಯೊಳಗೆ ಪ್ರವೇಶಿಸ್ತಾನೆ. ಅಲ್ಲಿ ಆತನಿಗೆ ಪರಮಸುಂದರಿಯಾದ ಓರ್ವ ಕನ್ಯೆಯು ಕಾಣಿಸ್ತಾಳೆ. ಆಕೆಯನ್ನ ಮೋಹಿಸಬೇಕೆಂದುಕೊಳ್ಳುತ್ತಿರುವಾಗಲೇ ಆ ಸ್ತ್ರೀಯು ಈತನ ಮೇಲೆ ಹಲ್ಲೆಯನ್ನು ನಡೆಸಿ ಕ್ಷಣ ಮಾತ್ರದಲ್ಲಿ ಅವನನ್ನು ಕೊಂದು ಬಿಡ್ತಾಳೆ. ಇಂತಹ ಸಂದರ್ಭದಲ್ಲಿ ನಿದ್ರೆಯಿಂದೆಚ್ಚೆತ್ತ ವಿಷ್ಣುವು ಈಕೆಯನ್ನ ಮತ್ತು ಗತಪ್ರಾಣನಾದಂತಹ ಮುರನನ್ನ ಕಂಡು ಮಹಾವಿಷ್ಣುವು ಮುಗುಳು ನಗೆಯನ್ನ ಸೂಸುತ್ತಾರೆ. ತಾನು ಮಲಗುವ ಮುನ್ನ ಮಹಾವಿಷ್ಣುವು ತನ್ನ ಹನ್ನೊಂದು ಅಂಗಾಂಶಗಳಿಂದ ಆ ದೇವಿಯನ್ನ ಸೃಷ್ಟಿಸಿದ್ದರು. ಆಕೆಯೇ ಮುರನನ್ನ ಸಂಹರಿಸಿದವಳು. ವಿಷ್ಣುವಿನ ಹನ್ನೊಂದು ಅಂಗಾಂಶಗಳಿಂದ ಜನಿಸಿದ್ದವಳಾದ್ದರಿಂದ ಈಕೆಯನ್ನ ಏಕಾದಶಿ ದೇವಿ ಎಂದು ಕರೆದರು. ಮಹಾವಿಷ್ಣುವು ಹೇಳ್ತಾರೆ, ಈ ಏಕಾದಶಿಯಂದು ಯಾರೆಲ್ಲ ಉಪವಾಸವನ್ನು ಇದ್ದು ತನ್ನನ್ನು ಅಂದರೆ ಮಹಾವಿಷ್ಣುವನ್ನು ಪೂಜಿಸಿದವರಿಗೆ ಆಯುರಾರೋಗ್ಯ, ಅಭೀಷ್ಟಗಳ ಸಿದ್ಧಿ, ಅಂದರೆ ಅವರು ಯಾವುದೇ ಒಂದು ಕೋರಿಕೆಗಳನ್ನು ಇಟ್ಕೊಂಡು ಪೂಜೆಯನ್ನು ನೆರವೇರಿಸ್ತಾರೆ, ಆ ಎಲ್ಲ ಕೋರಿಕೆಗಳು ಕೂಡ ಸಿದ್ಧಿಯಾಗತ್ತೆ. ಹಾಗೆ ಅವರಿಗೆ ಮೋಕ್ಷವು ದೊರಕಿ ವೈಕುಂಠ ಪ್ರಾಪ್ತಿಯಾಗತ್ತೆ ಅಂತ ವರವನ್ನು ನೀಡುವಂತಹ ಶಕ್ತಿಯನ್ನು ಆಕೆಗೆ ಅಂದರೆ ಆ ಏಕಾದಶಿ ದೇವಿಗೆ ನೀಡ್ತಾರೆ. ಆದ್ದರಿಂದಲೇ ಏಕಾದಶಿ ವ್ರತವು ಸದಾಕಾಲವೂ ಕೂಡ ಸರ್ವಮಾನ್ಯವಾದಂತಹ ವ್ರತ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿ ಎಲ್ಲ ವ್ರತಗಳ ಆಚರಣೆಯನ್ನು ಮಾಡಿದರೂ ಕೂಡ ಈ ಏಕಾದಶಿ ಆಚರಣೆಯನ್ನು ಮಾಡಿದಾಗ ಎಲ್ಲ ವ್ರತಗಳು ಆಚರಣೆ ಮಾಡಿದಂತಹ ಫಲವನ್ನು ಯಾರು ಆ ಏಕಾದಶಿ ಆಚರಣೆಯನ್ನು ಮಾಡ್ತಾರೆ ಅವರು ಪಡಿತಾರೆ ಅಂತ ಈ ಒಂದು ಏಕಾದಶಿಯ ಕಥೆ ಹಾಗೂ ಮಹತ್ವ ಆಗಿದೆ. ಹಾಗಾಗಿ ಈ ಏಕಾದಶಿ ಕಥೆಯನ್ನು ಕೂಡ ಯಾರೆಲ್ಲ ಉಪವಾಸವನ್ನು ಆಚರಣೆ ಮಾಡ್ತೀರಾ ತಪ್ಪದೆ ಈ ವ್ರತ ಕಥೆಯನ್ನು ಕೂಡ ಕೇಳಬೇಕಾಗತ್ತೆ. ಇನ್ನು ಏಕಾದಶಿ ಆಚರಣೆ ವಿಚಾರವಾಗಿ ಬಂದರೆ, ಅಂದರೆ ಉಪವಾಸದ ಆಚರಣೆ ವಿಚಾರವಾಗಿ ಬಂದರೆ, ಯಾರು ಏಕಾದಶಿ ಆಚರಣೆ ಹಾಗೆ ದ್ವಾದಶಿಯಂದು ಕೂಡ ಉಪವಾಸದ ಆಚರಣೆಯನ್ನು ಮಾಡೋಕ್ಕೆ ಆಗಲ್ಲ ಅಂತಂದರೂ ಕೂಡ ಏಕಾದಶಿ ದಿನ ನೀವು ಸರಳವಾಗಿ ಬೇಕಿದ್ದರೆ ಒಂದು ಫಲಹಾರವನ್ನು ತೆಗೆದುಕೊಳ್ಳಿ. ಹಾಗೆ ಅವಲಕ್ಕಿಯನ್ನು ಕೂಡ ತೀರಾ ಆಗಲಿಲ್ಲ ಅಂತನ್ನೋರು ತೆಗೆದುಕೊಳ್ಳಿ. ಆದರೆ ತಪ್ಪದೆ ದ್ವಾದಶಿಯಂದು ಕೂಡ ಪೂರ್ತಿಯಾಗಿ ಉಪವಾಸದ ಆಚರಣೆಯನ್ನು ಮಾಡಿ. ಕನಿಷ್ಠ ಹಾಲು ಹಣ್ಣನ್ನು ತೆಗೆದುಕೊಂಡಾದರೂ ನೀವು ಉಪವಾಸದ ಆಚರಣೆಯನ್ನು ಮಾಡಿದ್ರೆ ಬಹಳಷ್ಟು ಶುಭ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಬಾರಿ ಅದರಲ್ಲೂ ಉತ್ಪನ್ನ ಏಕಾದಶಿ ಎಂದು ಯಾರೂ ಕೂಡ ಏಕಾದಶಿ ಆಚರಣೆ ಮಾಡದೇ ಇರಬೇಡಿ. ಸಾಧ್ಯ ಆದಷ್ಟು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಉಪವಾಸದ ಆಚರಣೆಯನ್ನು ಮಾಡಿ. ಇನ್ನು ಏಕಾದಶಿ ತಿಥಿ ಪ್ರಾರಂಭ ಆಗುವ ಹಿಂದಿನ ದಿನ ರಾತ್ರಿ ಅಂದರೆ ದಶಮಿಯ ರಾತ್ರಿ ಏನಿರುತ್ತೆ ಅವತ್ತು ಅನ್ನವನ್ನು ಸೇವನೆಯನ್ನು ಮಾಡೋ ಹಾಗಿಲ್ಲ. ಅಂದರೆ ಮಧ್ಯಾಹ್ನ ಊಟವನ್ನು ಮಾಡಬಹುದು, ಆದರೆ ದಶಮಿಯ ರಾತ್ರಿ ಅನ್ನದ ಸೇವನೆ ಇರೋಲ್ಲ. ಹಾಗಾಗಿ ನೀವು ತಿಂಡಿ ರೂಪದಲ್ಲಿ ಚಪಾತಿ ಆಗಲಿ ಈ ರೀತಿಯಾಗಿ ತೆಗೆದುಕೊಳ್ಬೋದು. ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಒಂದು ಆಹಾರ ಪದಾರ್ಥಗಳನ್ನು ಕೂಡ ನೀವು ಏಕಾದಶಿಯಲ್ಲೂ ಕೂಡ ತೆಗೆದುಕೊಳ್ಳೋ ಹಾಗಿಲ್ಲ. ಹಾಗೆ ಅವತ್ತಿನ ದಿನ ಅನ್ನವನ್ನು ತಿನ್ನೋ ಹಾಗಿಲ್ಲ. ಅಂದರೆ ಏಕಾದಶಿ ಆಚರಣೆಯನ್ನು ಮಾಡೋರು ಅನ್ನದ ಪದಾರ್ಥವನ್ನು ಕೂಡ ತೆಗೆದುಕೊಳ್ಳೋ ಹಾಗಿಲ್ಲ. ಹಾಗೆ ಧಾನ್ಯಗಳು, ಬೇಳೆಕಾಳಾಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಈ ಎಲ್ಲ ಧಾನ್ಯಗಳನ್ನು ಕೂಡ ನಿಷಿದ್ಧ ಇರುತ್ತೆ. ಹಾಗಾಗಿ ಕಾಳುಗಳು ಹಾಗೆ ಧಾನ್ಯಗಳನ್ನು ತೆಗೆದುಕೊಳ್ಳೋ ಹಾಗೆ ಇಲ್ಲ. ನಂತರ ದ್ವಾದಶಿಯಂದು ಕೂಡ ಅದೇ ಪ್ರಕಾರವಾಗಿ ಉಪವಾಸದ ಆಚರಣೆಯನ್ನು ಮಾಡಬೇಕು. ಅಂದರೆ ಈ ಬಾರಿ ಮಾತ್ರ ದ್ವಾದಶಿ ಎಂದು ಕೂಡ ಅಂದರೆ ಪೂರ್ತಿ ದಿನ ನಮಗೆ ದ್ವಾದಶಿ ಸಿಕ್ಕಿದಾಗ ಆ ತಿಥಿ ನಮಗೆ ಪೂರ್ತಿ ದಿನ ಇದ್ದಾಗ ಅವತ್ತು ಕೂಡ ಉಪವಾಸದ ಆಚರಣೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಬಾರಿ ನಮಗೆ ಪೂರ್ತಿ ದಿನ ಸಿಕ್ಕಿರೋದ್ರಿಂದ ನಾವು ಈ ದ್ವಾದಶಿಯಂದು ಕೂಡ ಅತಿರಿಕ್ತ ಉಪವಾಸವನ್ನು ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ದ್ವಾದಶಿಯಂದು ಕೂಡ ಹಾಲು ಹಣ್ಣನ್ನು ತೆಗೆದುಕೊಳ್ಳಿ, ಅಥವಾ ಸಾಧ್ಯ ಆಗಲಿಲ್ಲ ಅಂದರೆ ಅವಲಕ್ಕಿಯನ್ನು ತೆಗೆದುಕೊಳ್ಬೋದು. ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಬೇಡಿ. ಆದಷ್ಟು ಏಕಾದಶಿ ಮತ್ತು ಉಪವಾಸ ವ್ರತಗಳಲ್ಲಿ ಉಪ್ಪನ್ನು ಬಳಕೆಯನ್ನು ಮಾಡಬೇಡಿ. ನಿಮಗೆ ತೀರಾ ಆಗಲಿಲ್ಲ ಅಂತನ್ನೋರು ಬೇಕಿದ್ದರೆ ಸೈಂಧವ ಲವಣವನ್ನು ಬಳಸ್ಕೊಳ್ಬೋದಾಗಿದೆ. ನಂತರ ನೀವು ತ್ರಯೋದಶಿ ದಿನ ಅಡುಗೆ ನೈವೇದ್ಯವನ್ನು ಮಾಡಿ ಬೆಳಗ್ಗೆ ಆರು ಮುಕ್ಕಾಲಿಂದ ಒಂದು ಎಂಟೂವರೆ ಒಳಗಡೆ ಅಡುಗೆ ನೈವೇದ್ಯವನ್ನು ಮಾಡಿ ಆ ನೈವೇದ್ಯಕ್ಕೆ ತುಳಸಿಯನ್ನು ಇಟ್ಟು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ದೇವರಿಗೆ ನೈವೇದ್ಯವನ್ನು ಮಾಡಿ ನಂತರ ನೀವು ಕೂಡ ಹೇಳಿದಂಥ ಸಮಯ ಅಂದರೆ ಪಾರಣೆ ಸಮಯ ಏನು ಹೇಳಿದ್ದೀರಿ ಆ ಒಂದು ಸಮಯದಲ್ಲಿ ನೀವು ಕೂಡ ಊಟವನ್ನು ಮಾಡಬೇಕಾಗಿ ಬರುತ್ತೆ. ಯಾವಾಗಲೂ ಕೂಡ ದ್ವಾದಶಿಯ ಒಂದು ಆಚರಣೆಯನ್ನು ಮಾಡಿ ಸಂಜೆ ವೇಳೆ ಕೂಡ ತಿಂಡಿಯನ್ನು ತೆಗೆದುಕೊಳ್ಬೇಕಾಗಿತ್ತು. ಆದರೆ ಈ ಬಾರಿ ತ್ರಯೋದಶಿ ದಿನ ಬೆಳಗ್ಗೆ ಪಾರಣೆಯನ್ನು ಮಾಡಿರ್ತೀರ, ಅವತ್ತಿನ ದಿನ ಮಧ್ಯಾಹ್ನ ಕೂಡ ಹಾಗೆ ಸಂಜೆ ಕೂಡ ನೀವು ಬೇಕಿದ್ರೆ ಅನ್ನವನ್ನು ತಿನ್ಬಹುದಾಗಿದೆ. ಈ ಪ್ರಕಾರವಾಗಿ ಈ ಬಾರಿ ಒಂದು ಉತ್ಪತ್ತಿ ಏಕಾದಶಿ ಆಚರಣೆಯನ್ನು ಮಾಡಿ. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ನೀವು ದಶಮಿಯ ಸಂಜೆ ಅಂದರೆ ರಾತ್ರಿ ವೇಳೆನೇ ನೀವು ಬೆಳಗ್ಗೆ ಉಪವಾಸವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಬೆಳಗ್ಗೆ ಯಥಾ ಪ್ರಕಾರವಾಗಿ ಮಹಾವಿಷ್ಣುವಿನ ಒಂದು ಯಾವುದೇ ಫೋಟೋ ಇರಲಿ ಅಥವಾ ಶ್ರೀರಾಮನ ಫೋಟೋ ಇರಲಿ, ಈ ಪ್ರಕಾರವಾಗಿ ಅಂದರೆ ವಿಷ್ಣು ಅವತಾರದ ಯಾವುದೇ ಫೋಟೋ ಇದ್ದರೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು, ಅಥವಾ ವಿಗ್ರಹ ಇದ್ದರೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಲಕ್ಷ್ಮೀ ಸಮೇತ ನಾರಾಯಣನ ಪೂಜೆ ಮಾಡಿದ್ರೆ ಬಹಳಷ್ಟು ಶುಭ. ಹಾಗಾಗಿ ತಪ್ಪದೆ ಲಕ್ಷ್ಮೀ ಸಮೇತ ನಾರಾಯಣನ ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ತಪ್ಪದೆ ತುಪ್ಪದ ದೀಪಗಳನ್ನು ಹಚ್ಚಿ, ಹಾಗೆ ದಶಾವತಾರದ ರೂಪಿಯಾಗಿ ಹತ್ತು ಚಕ್ರ, ಹತ್ತು ಶಂಖವನ್ನು ಕೂಡ, ಹತ್ತು ಪದ್ಮವನ್ನು ಕೂಡ ನೀವು ಬರಿಬಹುದಾಗಿದೆ. ನಿಮಗೆ ಅನುಕೂಲ ಇದ್ದರೆ ಬರೀರಿ, ಅಥವಾ ಸಾಧ್ಯ ಇಲ್ಲ ಅಂದರೂ ಕೂಡ ಶ್ರೀಕಾರವನ್ನು ಹಾಕಿ ಶಂಖ, ಚಕ್ರ, ಪದ್ಮವನ್ನು ಕೂಡ ನೀವು ಬರೆದು ಮಹಾವಿಷ್ಣುವಿನ ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಹಾಗೆ ಅವತ್ತಿನ ದಿನ ತಪ್ಪದೇ ವಿಷ್ಣುವಿಗೆ ಪ್ರಿಯವಾದಂತಹ ಸ್ತೋತ್ರಗಳಾಗಿರ್ಬೋದು, ಅಥವಾ ವಿಷ್ಣು ಸಹಸ್ರನಾಮವನ್ನು ಕೇಳೋದಾಗಿರ್ಬೋದು, ಅಥವಾ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡೋದಾಗಿರ್ಬೋದು. ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳೋದಾಗಿರ್ಬೋದು. ಈ ಎಲ್ಲ ವ್ರತಾಚರಣೆಗಳನ್ನು ನೀವೇನು ಮಾಡಿದರೂ ಕೂಡ ಮೊದಲು ಬೆಳಗ್ಗೆ ನೀವು ಒಂದು ಪೂಜೆಯನ್ನು ಮಾಡೋಕ್ಕೂ ಮುಂಚೆ ನೀವು ಸಂಕಲ್ಪವನ್ನು ಮಾಡಿಕೊಂಡು, ಅಂದರೆ ಈ ಒಂದು ಉತ್ಪತ್ತಿ ಏಕಾದಶಿ ಪ್ರಯುಕ್ತವಾಗಿ ನಾನು ಉಪವಾಸದ ಆಚರಣೆಯನ್ನು ಮಾಡ್ತಿದ್ದೀನಿ, ಹಾಗೆ ನಿನಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಒಂದು ಸಂಕಲ್ಪವನ್ನು ಮಾಡಿಕೊಂಡು, ಅಥವಾ ನೀವು ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡೋದಾಗಿರ್ಬೋದು, ಅಥವಾ ವಿಷ್ಣು ಸಹಸ್ರನಾಮವನ್ನು ಪಠಣೆಯನ್ನು ಮಾಡೋದಾಗಿರ್ಬೋದು. ಈ ಎಲ್ಲ ಆಚರಣೆಗಳನ್ನು ಮಾಡಬೇಕಾಗಿ ಬರುತ್ತೆ. ಇನ್ನು ಮಹಾವಿಷ್ಣುವಿಗೆ ಅಥವಾ ದೇವರಿಗೆ ಯಾವ ರೀತಿ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು ಅಂದರೆ, ನೀವು ಹಾಲು ಹಣ್ಣನ್ನು ತೆಗೆದುಕೊಂಡ್ರೆ ನೀವು ಹಾಲು ಹಣ್ಣನ್ನು ಕೂಡ ದೇವರಿಗೆ ನೈವೇದ್ಯ ಸಮರ್ಪಣೆಯನ್ನು ಮಾಡಬಹುದಾಗಿದೆ. ಹಾಲು ಅಥವಾ ನೀವು ಡ್ರೈ ಫ್ರೂಟ್ಸ್ ಇಟ್ಟರೆ ಅದನ್ನು ಕೂಡ ಇಡ್ಬೋದು, ಅಥವಾ ಹಣ್ಣುಗಳನ್ನು ಕೂಡ ಇಡ್ಬೋದು. ನೀವು ಏನು ಸೇವನೆಯನ್ನು ಮಾಡ್ತೀರಾ ಆ ಒಂದು ನೈವೇದ್ಯವನ್ನು ಇಟ್ಟು ದೇವರಿಗೂ ಕೂಡ ತುಳಸಿಯನ್ನು ತಪ್ಪದೆ ತುಳಸಿ ಸಮರ್ಪಣೆಯನ್ನು ಮಾಡೇ ನೀವು ಪೂಜೆಯನ್ನು ಮಾಡಬೇಕು. ತುಳಸಿ ಇಲ್ಲದ ಪೂಜೆ ಹರಿವೊಲ್ಲನು ಅಂತ ಇದೆ. ಅಂದರೆ ತುಳಸಿಯ ಸಮರ್ಪಣೆಯನ್ನು ಮಾಡದೆ ನೀವು ಶ್ರೀಕೃಷ್ಣನ ಪೂಜೆ ಆಗಲಿ ಅಥವಾ ಮಹಾವಿಷ್ಣುವಿನ ಪೂಜೆಯನ್ನು ಮಾಡಿದ್ರೆ ಆ ಪೂಜೆ ಸ್ವೀಕಾರ ಆಗಲ್ಲ. ಹಾಗಾಗಿ ತಪ್ಪದೆ ತುಳಸಿಯನ್ನು ಸಮರ್ಪಣೆಯನ್ನು ಮಾಡೇ ಪೂಜೆಯ ಸಮರ್ಪಣೆಯನ್ನು ಮಾಡಬೇಕಾಗ್ಬರುತ್ತೆ. ಹಾಗಾಗಿ ನಾನು ಈಗಾಗಲೇ ಅದರ ಮಹತ್ವವನ್ನು, ಅಂದರೆ ಈ ಏಕಾದಶಿಯ ಮಹತ್ವವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಏಕಾದಶಿ ಆಚರಣೆಯನ್ನು ತಪ್ಪದೇ ಮಾಡಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.